ತಿಂತಾ ಇದ್ದೀವಿ. ನಾನು ನನ್ ಮಕ್ಳು ದುಡ್ದು ನನ್ ಗಂಡನ್ ಸಾಕ್ತಾ ಇದ್ವಿ. ಇವಾಗ ನಮ್ಗೆ ಯಾರ್ ಸರ್ ದಿಕ್ಕು? ನನ್ ಮಗ ಓದೋದ್ ಬಿಟ್ಟು ಕೆಲ್ಸ ಮಾಡ್ತಾ ಇದ್ದ. ರಾತ್ರಂಗ್ ರಾತ್ರಂಗೆ ಹೋಗಿ ಪ್ರಾಣ ತೆಗ್ದಿದ್ದಾರಲ್ಲ ಸರ್. ಪ್ರಾಣ ಹೋಗಂತ ಕೆಲ್ಸ ನನ್ ಮಗ ಏನ್ ಮಾಡಿದ್ದ ಸರ್? ಒಂದೇ ಒಂದ್ಸಲ ಸಾಕಾಗಿತ್ತು.
ನೋಡ್ಬೇಕು, ಮಗು ಸಿಗ್ತಾನ ಅಂತಾನೆ ಗುರ್ತಿಸ್ತಾ ಇಲ್ಲ ಅವ್ನು.
ಒಂದೇ ಒಂದ್ಸಲ ಕರ್ಕೊಂಡ್ ನನ್ ಮಗನೆಲ್ಲ ಬದುಕಂತ ಇದ್ವಿ. ಒಂದೇ ಒಂದ್ ಹುಡುಗಿಗೋಸ್ಕರ ಒಂದು ಅವರು ಅವ್ರ ತಾಯಿನೂ ಎತ್ತಿರೋದೆ, ನಾನು ಎತ್ತಿರೋದೆ, ಅವರಷ್ಟೇ ನಮಗೂ ಇರಲ್ಲ ಸರ್. ನಾನು ಕೂಲಿ ನಾಲಿ ಮಾಡಿ ಬೆಂಗಳೂರಿಂದ ಬಂದು 3 ವರ್ಷ ಆಯ್ತು ಇಲ್ಲಿಗೆ ಬಂದು. ಅವತ್ತಿಗೆ ಗಾರ್ಮೆಂಟ್ಸ್ ಹೋಗ್ತಾ ಇದ್ದೀನಿ ನಾನು. ಈ ಒಂದೆರಡು ವರ್ಷ ಓದಿದ್ವಿ, ಸೆಕೆಂಡ್ ಇಯರ್ ತನಕ ಓದ್ಸಕ್ ಆಗ್ಲಿಲ್ಲ. ಅವ್ರ ಅಪ್ಪಂಗ್ ಹಂಗ ಆದ್ಮೇಲೆ ಕಾಲೇಜ್ ಬಿಡ್ಸಿ ಕೆಲ್ಸಕ್ ಹೋಗ್ತಾ ಇದ್ವಿ. ನಾನು ನನ್ ಮಕ್ಳು ಕೆಲ್ಸಕ್ ಹೋಗ್ತಾ ಇದ್ವಿ. ಇವಾಗ ಯಾರ್ ಸರ್ ನಮಗ್ ದಿಕ್ಕು? ನಮ್ಗೆ ಯಾರು?
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬರ್ತಾ ಬರ್ತಾ ಮನುಷ್ಯ ರಾಕ್ಷಸನಾಗ್ತಿದ್ದಾನೆ. ಸಣ್ಣ ಪುಟ್ಟ ಸಮಸ್ಯೆಗೆ ಕೊಲೆಯೇ ಪರಿಹಾರ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಿದ್ದಾನೆ. ದ್ವೇಷಕ್ಕೆ, ಸಣ್ಣ ಪುಟ್ಟ ಇಶ್ಯೂಸ್ಗಳಿಗೆ ಮನುಷ್ಯನ ಪ್ರಾಣವನ್ನ ಪ್ರಾಣಿಗಳಂತೆ ತೆಗಿತಾ ಇದ್ದಾರೆ. ಇವರಿಗೆ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಕಿಂಚಿತ್ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಇವರ ಮನಸ್ಥಿತಿಯ ಬಗ್ಗೆ ಸ್ವಲ್ಪವೂ ಕೂಡ ಅರ್ಥ ಆಗ್ತಿಲ್ಲ. ಹಾಗೆ ರಾಜ್ಯದ ಕಾನೂನು ಸುವ್ಯವಸ್ಥೆ ವಿಚಾರಕ್ಕೆ ಬರೋದಾದ್ರೆ, ಗೃಹ ಸಚಿವರ ಮುಂದೆ ಯಾವುದೇ ಪ್ರಶ್ನೆ ಇಟ್ಟರು ಕೂಡ ನನಗೆ ಮಾಹಿತಿ ಇಲ್ಲ, ನಾನು ಮಾಹಿತಿ ತರಿಸ್ಕೊಳ್ತೀನಿ, ಅದಾದ ಬಳಿಕ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಎನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಈ ಕಾರಣಕ್ಕಾಗಿ ಇಂಥವರಿಗೆ ಕಾನೂನಿನ ಬಗ್ಗೆ ಕಿಂಚಿತ್ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಜೊತೆಗೆ ಏನೇ ಮಾಡ್ಲಿ, ಒಂದಷ್ಟು ದಿನಗಳ ಕಾಲ ಜೈಲಲ್ಲಿದ್ದು ಅದಾದ ಬಳಿಕ ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ, ಮತ್ತೆ ನಾರ್ಮಲ್ ಲೈಫನ್ನು ಶುರು ಮಾಡ್ತಾರೆ. ಆ ಕಾರಣಕ್ಕಾಗಿಯೂ ಕೂಡ ಇವರಿಗೆ ಯಾರ ಬಗ್ಗೆಯೂ ಕೂಡ ಭಯ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಸಾಲು ಸಾಲು ಕೊಲೆ ಪ್ರಕರಣಗಳಿಗೆ ನಮ್ಮ ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಸಾಧಾರಣವಾಗಿ ನಾರ್ತ್ ಭಾಗದಲ್ಲಿ ನೋಡ್ತಾ ಇದ್ವಿ, ಆದ್ರೆ ಇದೀಗ ನಮ್ಮ ರಾಜ್ಯದಲ್ಲಿ ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಇದೀಗ ಅಂಥದ್ದೇ ಒಂದು ಘಟನೆಗೆ ದೇವನಹಳ್ಳಿ ಭಾಗ ಸಾಕ್ಷಿಯಾಗಿದೆ. 19 ವರ್ಷದ ಡೆಲಿವರಿ ಬಾಯ್ ಆತ ತನಗಿಂತ 2 ವರ್ಷ ದೊಡ್ಡವಳಾದಂತ MBBS ಓದ್ತಿರುವಂತ ವಿದ್ಯಾರ್ಥಿನಿಯನ್ನ ಪ್ರೀತಿಸ್ತಾ ಇದ್ದ. ಆ ವಿಚಾರ ವಿದ್ಯಾರ್ಥಿನಿ ಕುಟುಂಬಸ್ಥರಿಗೆ ಗೊತ್ತಾಗುತ್ತೆ. ಕೊನೆಗೆ ಆತನನ್ನ ಕಿಡ್ನಾಪ್ ಮಾಡಿ ರಾತ್ರಿ ಪೂರ್ತಿ ಚಿತ್ರಹಿಂಸೆಯನ್ನ ಕೊಟ್ಟು ಆತನ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾರೆ. ಈ ಸಮಸ್ಯೆಯನ್ನ ಆರಾಮಾಗಿ ಬಗೆಹರಿಸಬಹುದಿತ್ತು. ಎರಡೂ ಕುಟುಂಬಸ್ಥರು ಕೂಡ ಕುತ್ಕೊಳ್ಬಹುದಿತ್ತು. ಅದಾದ ಬಳಿಕ ಚರ್ಚೆ ಮಾಡಿ ಅದನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡಬಹುದಿತ್ತು. ಆದರೆ ಅದರ ಬದಲಾಗಿ ಕೊನೆಗೆ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗಿಬಿಟ್ಟಿದ್ದಾರೆ. ಬಂಧುಗಳೇ, ಏನು ಘಟನೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆತನ ಹೆಸರು ಪ್ರೀತಮ್ ಅಂತ. ನಾನು ಆಗ್ಲೇ ಹೇಳಿದ ಹಾಗೆ ವಯಸ್ಸು ಬರೀ 19 ವರ್ಷ ಅಷ್ಟೇ. ಆತನ ತಾಯಿ ಗಾರ್ಮೆಂಟ್ಸ್ ನಲ್ಲಿ ಕೆಲಸ ಮಾಡ್ತಾರೆ. ಆತನ ತಂದೆ ಅನಾರೋಗ್ಯ ಪೀಡಿತರಾಗಿಬಿಟ್ಟಿದ್ದಾರೆ. ಹೀಗಾಗಿ ಆತನಿಗೆ ಎಜುಕೇಶನ್ ಮುಂದುವರಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಬರೀ ಸೆಕೆಂಡ್ PUC ಅವರೆಗೆ ಓದಿದ್ದ ಆತ ಇಡೀ ಕುಟುಂಬದ ಜವಾಬ್ದಾರಿ ಆತನ ಮೇಲಿತ್ತು, ಅಥವಾ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿದ್ದ. ದುಡಿಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇತ್ತು. ಹೀಗಾಗಿ ಸಿಕ್ಕಿದ ಕೆಲಸವನ್ನ ಮಾಡ್ತಾ ಇದ್ದ. ಕೊನೆಗೆ ಜೆಪ್ಟೋದಲ್ಲಿ ಡೆಲಿವರಿ ಬಾಯ್ ಆಗಿ ಆತ ಕೆಲಸವನ್ನ ಮಾಡ್ತಾ ಇದ್ದ.
ಹುಡುಗಿಯ ವಿಚಾರಕ್ಕೆ ಬರೋದಾದ್ರೆ, ಆ ಹುಡುಗಿ ಚಿಕ್ಕಜಾಲದ ಗಂಟೆಗಾನಹಳ್ಳಿಯ ಭಾಗದವರು. ಚಿತ್ರದುರ್ಗದಲ್ಲಿ MBBS ಮಾಡ್ತಾ ಇದ್ಲು ಆಕೆ. ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದ್ರು, ಅಂದ್ರೆ ಚೆನ್ನಾಗಿರುವಂತ ಫೈನಾನ್ಷಿಯಲಿ ಚೆನ್ನಾಗಿರುವಂತ ಕುಟುಂಬ. ಇವರಿಬ್ಬರಿಗೆ ಅದು ಹೇಗೆ ಪರಿಚಯ ಆಯ್ತೋ ಗೊತ್ತಿಲ್ಲ. ಯಾಕಂದ್ರೆ ಅದು ಯಾವ ವಿಚಾರವೂ ಕೂಡ ಸದ್ಯ ಬಹಿರಂಗ ಆಗಿಲ್ಲ. ಹುಡುಗನ ಮನೆಯವರಿಗೂ ಈ ವಿಚಾರ ಗೊತ್ತಿಲ್ಲ, ಅತ್ತ ಹುಡುಗಿ ಮನೆಯವರಿಗೂ ಕೂಡ ಈ ವಿಚಾರ ಗೊತ್ತಿಲ್ಲ ಹೇಗೆ ಪರಿಚಯ ಆಯ್ತು ಅಂತ. ನನ್ನ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿರುವಂತ ಸಾಧ್ಯತೆ ಇದೆ. ಜೊತೆಗೆ ಇವರಿಬ್ಬರ ಊರು ತೀರಾ ದೂರ ಏನಿಲ್ಲ. ಈ ಹುಡುಗನ ಊರು ದೇವನಹಳ್ಳಿಯ ಪ್ರಶಾಂತ್ ನಗರ, ಹುಡುಗಿ ಊರು ಚಿಕ್ಕಜಾಲ ಸಮೀಪ. ಹೀಗಾಗಿ ಅಲ್ಲೇನಾದರೂ ಆಕಸ್ಮಿಕವಾಗಿ ಪರಿಚಯ ಆಗಿರಬಹುದು ಅಥವಾ ಸೋಷಿಯಲ್ ಮೀಡಿಯಾ ಮೂಲಕ ಪರಿಚಯ ಆಗಿರಬಹುದು. ಅದಾದ ಬಳಿಕ ಪರಸ್ಪರ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಹುಡುಗಿ ಈತನಿಗಿಂತ 2 ವರ್ಷ ದೊಡ್ಡವಳು, ಜೊತೆಗೆ MBBS ಅನ್ನ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ, ಮುಂದೆ ಡಾಕ್ಟರ್ ಆಗಬೇಕಾಗಿದ್ದಂಥವಳು. ಈತ ಡೆಲಿವರಿ ಬಾಯ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ 1,05,000 ರೂಪಾಯಿಗೆ 6 ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, 4-star hotel stay, Indian food, transportation with AC, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, KL city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಅವರಿಬ್ಬರ ಪ್ರೀತಿಗೆ ವಯಸ್ಸು ಅಡ್ಡಿ ಬಂದಿಲ್ಲ, ಅಂತಸ್ತು ಕೂಡ ಅಡ್ಡಿ ಬಂದಿಲ್ಲ. ಆಕೆ MBBS, ನಾನು ಡೆಲಿವರಿ ಬಾಯ್, ಈ ರೀತಿಯಾಗಿಯೂ ಕೂಡ ಇಬ್ಬರು ಯೋಚನೆ ಮಾಡಿಲ್ಲ. ಪರಸ್ಪರ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಬಹುತೇಕ ಸಂದರ್ಭದಲ್ಲಿ ಅವರಿಬ್ರು ಕೂಡ ಫೋನಲ್ಲಿ ಮಾತಾಡ್ತಾ ಇದ್ರಂತೆ. ಪರಸ್ಪರ ಮೆಸೇಜ್ಗಳೆಲ್ಲವೂ ಕೂಡ ಎಕ್ಸ್ಚೇಂಜ್ ಆಗ್ತಾ ಇತ್ತು. ಅವರಿಬ್ರು ಭೇಟಿಯಾಗಿದ್ದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮಾಹಿತಿ ಇಲ್ಲ. ಭೇಟಿಯಾಗಿರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಕೇವಲ ಫೋನ್ನಲ್ಲೇ ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಈ ವಿಚಾರ ವಿದ್ಯಾರ್ಥಿನಿ ಮನೆಯವರಿಗೆ ಗೊತ್ತಾಗಿದೆ. ಗೊತ್ತಾಗ್ತಿದ್ದ ಹಾಗೆ ಸಹಜವಾಗಿ ಅವರು ಸಿಟ್ಟಾಗಿದ್ದಾರೆ. ಅವರ ಸಿಟ್ಟು ನಾನು ತಪ್ಪು ಅಂತ ಇಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಆ ಸ್ಥಾನದಲ್ಲಿ ಯಾವುದೇ ಪೋಷಕರಿದ್ರು ತಕ್ಷಣಕ್ಕೆ ಆ ರೀತಿಯಾಗಿ ಯೋಚನೆ ಮಾಡ್ತಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಮಗಳನ್ನು ಬಹಳ ಕಷ್ಟಪಟ್ಟು ನಾವು MBBS ಓದಿಸ್ತಾ ಇದ್ದೀವಿ, ಮುಂದೆ ಡಾಕ್ಟರ್ ಆಗುವಂಥವಳು, ಜೊತೆಗೆ ಆಕೆಗಿಂತ 2 ವರ್ಷ ಚಿಕ್ಕವನಾಗಿರುವಂಥ ಆತನನ್ನ ಪ್ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ಈ ರೀತಿಯಾಗಿ ಅವರು ಯೋಚನೆ ಮಾಡಿರಬಹುದು. ಅಥವಾ ಅಂತಸ್ತಿನ ಬಗ್ಗೆ ಇನ್ನೊಂದು ಮಗದೊಂದು ಅದೆಲ್ಲದರ ಬಗ್ಗೆಯೂ ಕೂಡ ಯೋಚನೆ ಮಾಡಿರಬಹುದು. ಸಹಜವಾಗಿ ಪ್ರತಿ ಪೋಷಕರು ಕೂಡ ಆ ರೀತಿಯಾಗಿ ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ಇವರು ಕೂಡ ಯೋಚಿಸಿದ್ದಾರೆ. ಹೀಗಾಗಿ ವಿದ್ಯಾರ್ಥಿನಿಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಈತನಿಗೂ ಕೂಡ ವಾರ್ನಿಂಗ್ ಅನ್ನ ಮಾಡಿದ್ರಂತೆ ಆರಂಭದಲ್ಲಿ, ಈ ಹುಡುಗಿ ಸಹವಾಸಕ್ಕೆ ಬರಬೇಡ ನೀನು, ಬಿಟ್ಟು ಬಿಡು ಎನ್ನುವ ರೀತಿಯಲ್ಲಿ. ಆದರೆ ಚಿಕ್ಕ ವಯಸ್ಸು ನೋಡಿ, ಬರೀ 19 ವರ್ಷ, ಆಕೆ ವಯಸ್ಸು 21 ವರ್ಷ.
ಆಗ ಪ್ರೀತಿ ಪ್ರೇಮ ಇದೆಲ್ಲವೂ ಕೂಡ ಸಹಜ ಆ ವಯಸ್ಸಲ್ಲಿ. ಜೊತೆಗೆ ಮನೆಯವರು ಬುದ್ಧಿ ಮಾತನ್ನ ಹೇಳಿದ್ರೆ ಅಥವಾ ವಾರ್ನಿಂಗ್ ಅನ್ನ ಮಾಡಿದ್ರೆ ಅದನ್ನ ಕೇಳುವಂತ ವಯಸ್ಸು ಕೂಡ ಅಲ್ಲ. ಆ ಹಂತದ ಪ್ರಬುದ್ಧತೆ, ಮೆಚುರಿಟಿ ಇಬ್ಬರಿಗೂ ಕೂಡ ಬಂದಿರ್ಲಿಕ್ಕಿಲ್ಲ. ಹೀಗಾಗಿ ಅವರಿಬ್ಬರ ಪ್ರೀತಿ ಫೋನ್ ಮೂಲಕ ಮತ್ತೆ ಮುಂದುವರೆದಿದೆ. ಮೆಸೇಜು, ಕಾಲು ಇದೆಲ್ಲವೂ ಕೂಡ ಕಂಟಿನ್ಯೂ ಆಗಿದೆ. ಆ ವಿದ್ಯಾರ್ಥಿನಿ ಇಲ್ಲಿರ್ಲಿಲ್ಲ, ಇದ್ದಿದ್ದು ಚಿತ್ರದುರ್ಗದಲ್ಲಿ, ಆತ ಇದ್ದಿದ್ದು ದೇವನಹಳ್ಳಿ ಭಾಗದಲ್ಲಿ. ಹೀಗಾಗಿ ಪರಸ್ಪರ ಭೇಟಿ ಅಂತದೇನು ಕೂಡ ಇರಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಯಾವಾಗ ಇವರಿಬ್ಬರ ಪ್ರೀತಿ ಮುಂದುವರಿಯುತ್ತೋ, ಈ ಹುಡುಗಿಯ ಸಂಬಂಧಿಕ ಒಬ್ಬ ಶ್ರೀಕಾಂತ್ ಅಂತ ಇದ್ದ. ಈತನಿಗೆ ಅದನ್ನ ತಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ತನ್ನ ಸಹಚರರ ಜೊತೆಗೆ ಸೇರಿ ಆತ ಮೇ 2ನೇ ತಾರೀಕು ಏನ್ ಮಾಡ್ತಾನೆ, ಕಾರೊಂದನ್ನ ತಗೊಂಡು ಹೋಗಿ ಈ ಹುಡುಗನನ್ನ, ಅಂದ್ರೆ ಕೆಲಸದಲ್ಲಿ ಇದ್ದಂತ ಸಂದರ್ಭದಲ್ಲಿ ಆತನ ಕಂಪನಿಯ ಮುಂದೆಯೇ ಆತನನ್ನ ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿ ಆದ ಬಳಿಕ ಆತನನ್ನ ಎಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡಿಸ್ತಾರೆ. ಸುತ್ತಾಡಿಸುವಂತ ಸಂದರ್ಭದಲ್ಲಿ ಅದೆಷ್ಟು ಚಿತ್ರಹಿಂಸೆಯನ್ನ ಕೊಡೋದಕ್ಕೆ ಸಾಧ್ಯವೋ ಅಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಆತನ ಖಾಸಗಿ ಭಾಗಕ್ಕೆ ವಿಪರೀತವಾದಂತ ಪೆಟ್ಟನ್ನ ಮಾಡಿದ್ದಾರೆ. ಎಷ್ಟು ಹೊತ್ತು ಅಂತ ಹೇಳಿ ಆ ಚಿಕ್ಕ ಹುಡುಗನಿಗೆ ಆ ಹೊಡೆತವನ್ನ ತಾಳೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ. ಆ ಫೋಟೋವನ್ನ ನಿಮಗೆ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆತನ ಕೊನೆಯ ಫೋಟೋವನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಒಂದು ರೀತಿಯಲ್ಲಿ ಬೇಸರ ಆಗುತ್ತೆ. ಆತ ಮಾಡಬಾರ್ದಂತ ಮಹಾ ತಪ್ಪನ್ನ ಮಾಡಿರ್ಲಿಲ್ಲ ಅಥವಾ ಇನ್ಯಾರಿಗೋ ಅನ್ಯಾಯವನ್ನ ಮಾಡಿರ್ಲಿಲ್ಲ. ಆ ಸಾವಿಗೆ ಆ ಹುಡುಗ ಯಾವುದೇ ಕಾರಣಕ್ಕೂ ಅರ್ಹನಲ್ಲ. ಆ ಪರಿಯಾಗ ಆತನನ್ನ ದಂಡಿಸ್ಬಿಟ್ಟಿದ್ದಾರೆ. ಕೊನೆಯದಾಗಿ ಆತನ ದೇಹವನ್ನ ನಿರ್ಗಂಟಪಾಳ್ಯ ಅಂತ ಒಂದು ಪ್ರದೇಶ ಇದೆ, ಅಲ್ಲೊಂದು ಶಾಲೆ ಇದೆ. ಶಾಲೆಯ ಹಿಂದೆ ಎಸ್ತು ಇವರು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಅದಾದ ಬಳಿಕ ಅದನ್ನ ಯಾರೋ ನೋಡ್ತಾರೆ, ಕುಟುಂಬಸ್ಥರಿಗೂ ಕೂಡ ವಿಚಾರ ಗೊತ್ತಾಗತ್ತೆ. ಕುಟುಂಬಸ್ಥರು ಬಂದು, ಅಂದ್ರೆ ಹುಡುಗನ ಕುಟುಂಬಸ್ಥರು ಬಂದು ದೂರನ್ನ ಕೊಡ್ತಾರೆ. ಅವ್ರಿಗೆ ಮೊದಲೇ ಗೊತ್ತಿತ್ತು ಈ ಪ್ರೀತಿ ಪ್ರೇಮದ ವಿಚಾರ, ಆದ್ರೆ ಡೀಪ್ ಆಗಿ ಅವರಿಗೆ ಏನು ಗೊತ್ತಿರಲಿಲ್ಲ. ಆದ್ರೆ ಬೇಸಿಕ್ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಗೊತ್ತಿತ್ತು. ಹೀಗಾಗಿ ಅವರಿಗೆ ಹುಡುಗಿ ಮನೆಯವ್ರ ಮೇಲೆ ಅನುಮಾನ ಬರುತ್ತೆ. ಹೀಗಾಗಿ ಪೊಲೀಸರಿಗೆ ಆ ವಿಚಾರವನ್ನು ತಿಳಿಸ್ತಾರೆ. ಆರಂಭದಲ್ಲಿ ಪೊಲೀಸರು ಕೂಡ ಸ್ವಲ್ಪ ಮಟ್ಟಿಗೆ ನಿಧಾನವಾದಂತಹ ಪ್ರಕ್ರಿಯೆ ನಡೆಸಿದ್ದಾರೆ. ಅಂತಿಮವಾಗಿ ಪೊಲೀಸರು ಈ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಅದಾದ ಬಳಿಕ ಒಂದಷ್ಟು ವಿಚಾರವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸದ್ಯ ಯುವತಿ ಸಂಬಂಧಿಕರಾಗಿರುವಂತಹ ನಾಲ್ವರನ್ನ ಬಂಧಿಸಿದ್ದಾರೆ ಈ ಪ್ರಕರಣದಲ್ಲಿ ಭಾಗಿಯಾದಂತವರು. ಶ್ರೀಕಾಂತ್ ಅಂತ 22 ವರ್ಷ ಆತನಿಗೆ, ಇವರ ವಯಸ್ಸು ಕೂಡ ಜಾಸ್ತಿ ಇಲ್ಲ, ಸಂಜಯ್ 23ರಿಂದ 24 ವಯಸ್ಸಿನ ಆಸುಪಾಸು, ಚರಣ್ ಹಾಗೆ ಶಿವಕುಮಾರ್. ಈ ವಯಸ್ಸು ಈ ರೀತಿಯಾಗಿ ಕೊಲೆಯನ್ನ ಮಾಡಿಸ್ತೋ ಅಥವಾ ರಾಕ್ಷಸ ಮನಸ್ಥಿತಿಯೋ ಅಥವಾ ಇನ್ನೊಂದೋ ಯಾವುದೂ ಕೂಡ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಅತ್ಯಂತ ಭೀಕರವಾಗಿ, ತುಂಬಾ ಕೆಟ್ಟದಾಗಿ 19 ವರ್ಷದ ಬಾಳಿ ಬದುಕಬೇಕಾಗಿದ್ದಂತ ಒಬ್ಬ ಹುಡುಗನ ಪ್ರಾಣವನ್ನ ತೆಗೆದುಬಿಟ್ಟಿದ್ದಾರೆ. ಬಂಧುಗಳೇ, ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ನನ್ನ ಪ್ರಕಾರ ಆ ಹುಡುಗನ ಸಾವಿಗೆ ನ್ಯಾಯ ಸಿಗಲೇಬೇಕು. ನಾನು ಮತ್ತೆ ಮತ್ತೆ ಹೇಳ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ಪ್ರೀತಿ ಪ್ರೇಮದ ವಿಚಾರ ಗೊತ್ತಾದಾಗ ಯುವತಿ ಮನೆಯವರಿಗೆ ಸಿಟ್ಟು ಬರೋದು ಸಹಜ.
ಅವರು ಒಂದಷ್ಟು ಬೇರೆ ಬೇರೆ ವಿಚಾರಗಳನ್ನ ಅಳೆದು ತೂಗಿ ಯೋಚನೆ ಮಾಡೋದು ಕೂಡ ಸಹಜ. ಹುಡುಗನ ವಯಸ್ಸು ಚಿಕ್ಕದು, ಹುಡುಗಿ ವಯಸ್ಸು ಕೂಡ ಚಿಕ್ಕದು. ಹೀಗಾಗಿ ಎರಡೂ ಕುಟುಂಬಸ್ಥರು ಸೇರಿ ಒಂದು ಕಡೆ ಕೂತು ಮಾತಾಡಬಹುದಿತ್ತು, ಈ ಸಮಸ್ಯೆಯನ್ನ ಆರಾಮಾಗಿ ಬಗೆಹರಿಸಬಹುದಿತ್ತು. ಒಂದಷ್ಟು ದಿನಗಳ ಕಾಲ ಹುಡುಗ ಅಥವಾ ಹುಡುಗಿ ಮಾತು ಕೇಳದೆ ಇನ್ನೇನೋ ಮಾಡಬಹುದಿತ್ತು. ಆದ್ರೆ ಹೋಗ್ತಾ ಹೋಗ್ತಾ ಸಮಸ್ಯೆಯನ್ನ ಬಗೆಹರಿಸೋದಿಕ್ಕೆ ಅವರಿಗೆ ಅವಕಾಶ ಇತ್ತು. ಅಂದ್ರೆ ಇವರಿಬ್ಬರ ಪ್ರೀತಿಯನ್ನ ನಾವು ಕಂಪ್ಲೀಟ್ ವಿರೋಧಿಸ್ತೀವಿ ಅಂದ್ರೆ ಅವರಿಗೆ ಸಮಸ್ಯೆಯನ್ನ ಬಗೆಹರಿಸುವಂತ ಅವಕಾಶ ಇತ್ತು. ಆದ್ರೆ ಅಂಥ ಕೆಲಸವನ್ನ ಮಾಡಲಿಲ್ಲ. ಅದರ ಬದಲಾಗಿ ಇಲ್ಲ ಪ್ರಾಣವನ್ನೇ ತೆಗಿತೀವಿ ಅಂತ ಹೊರಟು ಬಿಟ್ಟಿದ್ದಾರೆ ಅಂದ್ರೆ ಏನ್ ಹೇಳಬೇಕು ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.